ಮಹಾಗಣಾಧಿಪತಿಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡ ಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಹನ್ನೊಂದು. ಶ್ರೀ ಗುರುಭ್ಯೋ ನಮಃ. ಸಗುಣ ಎಂದರೆ ಗುಣಪೂರ್ಣವಾದ ಪರಮಾತ್ಮನನ್ನು ಧ್ಯಾನ ಮಾಡುವಂತೆ ಶ್ರೀ ಸಾಯಿಬಾಬಾ ಅವರು ಉಪದೇಶಿಸುತ್ತಿದ್ದರು. ವಿಗ್ರಹ, ಅಗ್ನಿ, ನೀರು, ಬ್ರಾಹ್ಮಣ ತಾಯಿ, ಬೆಳಕು ಮೊದಲಾದ ಏಳು ಸ್ಥಾನಗಳಲ್ಲಿ ಪರಮಾತ್ಮನಿರುವನು. ಇಂತಹ ಸ್ಥಾನಗಳಲ್ಲಿ ಪ್ರೇಮದಿಂದ ಪೂಜಿಸಿದರೆ ಆತನ ಪ್ರಸಾದ ಬಹುಬೇಗ ದೊರೆಯುತ್ತದೆ. ಸಂತರಲ್ಲಿ ಪರಬ್ರಹ್ಮನು ವಿಶೇಷವಾಗಿ ಅನುಗ್ರಹಿಸಿ ಅವರ ಭಕ್ತರನ್ನು ರಕ್ಷಿಸಿ ಸುಖ ನೀಡುವನು. ಬಾಬಾ ಅವರಿಗೆ ವಸ್ತ್ರಭೂಷಣ, ವಾಹನಗಳನ್ನು ಅರ್ಪಿಸಿದರೂ ಅವರು ಅದನ್ನು ಬಯಸದೆ ನಿರ್ಲಿಪ್ತರಾಗಿದ್ದರು. ಶ್ರೀ ಬಾಬಾ ಅವರ ಭಕ್ತರಾದ ಡಾಕ್ಟರ್ ಪಂಡಿತ್ ಎಂಬುವವರು ಅವರಿಗೆ ಶ್ರೀಗಂಧ ಲೇಪಿಸಿದಾಗ ಅವರು ಬೇಡವೆನ್ನಲಿಲ್ಲ. ಕಾರಣ, ಪಂಡಿತರು ಬಾಬಾ ಅವರನ್ನು ತಮ್ಮ ಕುಲಗುರು ಎಂದೇ ನಂಬಿದ್ದರು. ಕೆಲವು ಬಾರಿ ಬಾಬಾ ವಿಚಿತ್ರವಾಗಿ ವರ್ತಿಸುತ್ತಿದ್ದರು. ಭಕ್ತರನ್ನು ಬೈಯುತ್ತಾ ಗದರಿಸುತ್ತಿದ್ದರು. ಇನ್ನೊಮ್ಮೆ ಮಾತೆಯಂತೆ ಮುದ್ದಿಸಿ ರಕ್ಷಿಸುತ್ತಿದ್ದರು. ಶ್ರೀ ಸಾಯಿನಾಥರು ತಮ್ಮ ಭಕ್ತರನ್ನು ಆಯ್ಕೆ ಮಾಡುವುದೇ ವಿಚಿತ್ರವಾಗಿತ್ತು. ಹೀಗೊಮ್ಮೆ ಹಜ್ ಯಾತ್ರೆ ಮುಗಿಸಿದ ಸಿದ್ದಿಕ್ ಫಾಲ್ಕೆ ಅವರಲ್ಲಿಗೆ ಬಂದರು. ಅವರನ್ನು ಮಸೀದಿಯೊಳಗೆ ಸೇರಿಸಲಿಲ್ಲ. ಶ್ಯಾಮ ಅವರ ಮೂಲಕ ಬಾರ್ವಿ ಎಂಬ ಬಾವಿಯ ಬಳಿ ಬರುವಂತೆ ಬಾಬಾ ಸೂಚಿಸಿದರು. ಹಾಗೆ ಮಾಡಿದಾಗ ನನಗೆ ನಲವತ್ತು ಸಾವಿರ ರೂಪಾಯಿ ಕೊಡು ಎಂದರು. ಇದಕ್ಕೆ ಹಾಜಿ ಒಪ್ಪಿದರು. ಮಸೀದಿಯಲ್ಲಿ ಆಡನ್ನು ವಧಿಸಿ ಅದರ ಮಾಂಸವನ್ನು ತಿನ್ನು ಎಂದಾಗಲೂ ಹಾಜಿ ಒಪ್ಪಿದರು. ಆಗ ಬಾಬಾ ಅವರನ್ನು, ನೀನು ಖುರಾನ್ ಪಠಿಸಿ ಉಪಯೋಗವಿಲ್ಲ, ಮಕ್ಕಾ ಯಾತ್ರೆ ವಿಫಲವಾಯಿತು ಎಂದು ಗದರಿಸಿ ಐವತ್ತೈದು ರೂಪಾಯಿ ಕೊಟ್ಟು ಸಿದ್ದಿ ಅಹಂಕಾರ ನಿವಾರಣೆ ಮಾಡಿದರು. ಬಾಬಾ ಅವರಿಗೆ ಪಂಚಭೂತಗಳ ಮೇಲೆ ಪೂರ್ಣವಾದ ಹತೋಟಿಯಲ್ಲಿತ್ತು. ಶಿರಡಿಯಲ್ಲಿ ಬಿರುಗಾಳಿ ಬಂದಾಗ ಮಸೀದಿಯಲ್ಲಿ ಧುನಿ ಚಾವಣಿಯನ್ನು ತಲುಪುವಂತೆ ಉರಿದಾಗ ಶಾಂತನಾಗು ಎಂಬ ಮಾತಿನಿಂದ ಗಾಳಿ ಬೆಂಕಿಗಳನ್ನು ನಿಯಂತ್ರಿಸಿದರು. ಶ್ರೀ ಸಾಯಿಬಾಬಾ ಅವರನ್ನು ದೃಢರಾಗಿ ನಂಬಿದವರ ಕ್ಲೇಶ ನಾಶವಾಗುತ್ತದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಹನ್ನೊಂದನೇ ಅಧ್ಯಾಯವು ಮುಗಿಯಿತು. ಪಂಚಭೂತಗಳ ನಿಯಂತ್ರಿಸುವ ಶಕ್ತ ಭಕ್ತಾನುಗ್ರಹಿ ಬಾಬಾ ನೀ ಸದಾ ವಿರಕ್ತ. ಶ್ರೀ ಸಾಯಿನಾಥಾಯ ನಮಃ.